ಒಟ್ಟಾರೆ ಕುರಿತು ಮತ್ತು ದಕ್ಷ ಬಗ್ಗೆ ಚರ್ಚೆ ಮಾಡಿ ವಾಸ್ತವಿಕ ಸ್ಥಿತಿ ತಿಳ್ಕೊಂಡು.
ಸರ್, ರಾಮ ಮಂದಿರ ನಿರ್ಮಾಣದ ಬಗ್ಗೆ ರಾಜ್ಯದಿಂದನೇ ಆ ಪ್ರಕ್ರಿಯೆ ಆರಂಭ ಆಗಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಏನು ಹೇಳ್ತೀರಿ?
ಒಳ್ಳೆಯದು, ಪ್ರಕ್ರಿಯೆ ಪ್ರಾರಂಭ ಆದರೆ ಅದನ್ನು ನಾವು ಸ್ವಾಗತ ಮಾಡ್ತೀವಿ.
ಸರ್, ಈಗ ರೈತರ ವಿಚಾರ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ, ಎಲ್ಲ ಬ್ಯಾಂಕ್ಗಳಲ್ಲಿ ರೈತರಿಂದ ಹಣ ಕಟ್ಟಿಸ್ಕೊಂಡಿದ್ದಾರೆ. ಎಲ್ಲ ಬ್ಯಾಂಕ್.
ಮುಂದಿನ ಚುನಾವಣೆ ಇಶ್ಯೂ ಏನು ಸರ್? ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳು ಅಥವಾ ತಮ್ಮ ಸರ್ಕಾರದಲ್ಲಿ ಅಥವಾ ಕೇಂದ್ರ ಸರ್ಕಾರದ ಸಾಧನೆಗಳು?
ಮೂರು ವಿಷಯ. ಒಂದು, ಕೇಂದ್ರ ಸರ್ಕಾರದ 3 ವರ್ಷದ ಸಾಧನೆ ಪಾಸಿಟಿವ್, ಆ ಅಂಕಿಅಂಶಗಳು. ಎರಡನೇದು, 5 ವರ್ಷದಲ್ಲಿ ನಾವು ಮಾಡಿದಂಥ ಕೊಡುಗೆ, ಕೊಟ್ಟಂಥ ಕಾರ್ಯಕ್ರಮ. ಮೂರನೇದು, ಅತ್ಯಂತ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂಥ, ಜನಹಿತವನ್ನು ಮರೆತಿರುವಂಥ ಈ ಸರ್ಕಾರದ, ಸಿದ್ದರಾಮಯ್ಯ ಸರ್ಕಾರದ ವೈಫಲ್ಯತೆ. ಈ ಮೂರು ಅಂಶಗಳು ಸೇರಿ.
ಸರ್, ಇತ್ತೀಚೆಗೆ ರಾಜ್ಯದಲ್ಲಿ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ವಿಚಾರ ದೊಡ್ಡ ಮಟ್ಟದಲ್ಲಿ ಹಾವಳಿ ಇತ್ತು. ಏನಾಗಿದೆ ಸರ್? ಏನಾದ್ರು ಜೀವಂತ ಇದೆಯಾ, ಮುಗಿದೋಗಿದೆಯಾ, ಏನದು
ಈಗಾಗಲೇ
ಸರ್? ಹೇಳ್ಬೇಕು ಸರ್, ಯಾಕಂದ್ರೆ ಬಹಳ ಗೊಂದಲ ಇದೆ. ಯಡಿಯೂರಪ್ಪರು ಅಂದ್ರೆ
ನೋಡಿ, ಗೊಂದಲ ಇರೋದು ಮಾಧ್ಯಮದವರು ನಿಮ್ಮಂಥವ್ರು.
ಪಕ್ಷ ಇದೆಯಾ ಸರ್? ಬ್ರಿಗೇಡ್ ಇದೆಯಾ ಇನ್ನು?
ಕೇಳೋಣ, ಸ್ವಲ್ಪ ಕೇಳು. ಯಾವುದೇ ರಾಯಣ್ಣ ಬ್ರಿಗೇಡ್ ಎಲ್ಲವನ್ನ ನಿಲ್ಲಿಸಿದ್ದೇವೆ ಅನ್ನೋ ಮಾತನ್ನ ಪ್ರಮುಖರು ಹೇಳಿದ್ದಾರೆ. ಆ ಪ್ರಶ್ನೆ ಈಗ ಆಗೋದು. ಎಲ್ಲರೂ ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ಮುಂದಿನ ಚುನಾವಣೆಗೆ ಡೇ ಅಂಡ್ ನೈಟ್ ಈಶ್ವರಪ್ಪ ಸೇರಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಅಖಿಲ ಕರ್ನಾಟಕ ಯಡಿಯೂರಪ್ಪ ಅಭಿಮಾನಿಗಳ ಸಂಘ ಇದೆಯಾ ಸರ್?
ಇಲ್ಲ, ಇದನ್ನ ಅಮಿತ್ ಶಾ ಅವರು ಆಗಸ್ಟ್ 3, 4, 5 ಬಂದ ಮೇಲೆ ಅವ್ರ ಜೊತೆ ಸಮಾಲೋಚನೆ ಮಾಡಿ ಅದು 16 ಲಕ್ಷ ಕೋಟಿ ದಾಟಿದೆ. ಇದಕ್ಕೆ ಮೊದಲು UPA ಸರ್ಕಾರದಲ್ಲಿ 10 ವರ್ಷದಲ್ಲಿ ಕೇವಲ
ಯಾವ ಯಾವ ಬ್ಯಾಂಕ್ಗಳು ಎಷ್ಟೆಷ್ಟು ಕೇಂದ್ರದಿಂದ ಏನಾದರೂ ಇನ್ಶೂರೆನ್ಸ್ ಕ್ಲೈಮ್ ಆಗಿದೆ ಅಂತಕ್ಕಂಥ ಏನಾದರೂ ಸ್ಟ್ಯಾಟಿಕ್ಸ್ ಜಿಲ್ಲಾವಾರು ಏನಾದರೂ ಇದೆಯಾ?
ಜಿಲ್ಲಾವಾರಿಲ್ಲ. ಅದು ಇಷ್ಟು ಮಾತ್ರ ನಿಮ್ಗೆ ಹೇಳಕ್ಕೆ ಇಚ್ಛೆ ಮಾಡ್ತೇನೆ. ಪ್ರಧಾನಮಂತ್ರಿ ಕೇಳಪ್ಪ, ಪ್ರಧಾನಮಂತ್ರಿ.
ಎಸ್ ಎಸ್ ಹೇಳಿ ಸರ್.